ನಮಸ್ತೆ ವೀಕ್ಷಕರೇ, ನಕ್ಷತ್ರವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತುವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಕಾರ್ಯಕ್ರಮವನ್ನು ನಾವು ಮಾಡಿರೋ ಉದ್ದೇಶನೇ ನಿಮಗೆ ಜ್ಯೋತಿಷ್ಯ ಕಲಿಸ್ಬೇಕು ಅನ್ನೋದಾಗಿದೆ. ಈ ಜ್ಯೋತಿಷ್ಯದಲ್ಲಿ ಕೃಷ್ಣಮೂರ್ತಿ ಪದ್ಧತಿಯನ್ನು ನಾವು ನಿಮಗೆ ಹೇಳ್ಕೊಡ್ತೀವಿ. ಕೃಷ್ಣಮೂರ್ತಿ ಪದ್ಧತಿಯನ್ನು ಉಚಿತವಾಗಿ ಹೇಳ್ಕೊಡ್ತೀವಿ ಮತ್ತು ನಿಮ್ಮ ಭವಿಷ್ಯವನ್ನು ನೀವೇ ತಿಳಿದುಕೊಳ್ಳಬಹುದು. ಇಂದಿನಿಂದ 3 ತಿಂಗಳವರೆಗೆ ನೀವು ನಮ್ಮ ಚಾನಲನ್ನು ನೋಡ್ತಾ ಬಂದಾಗ ನಿಮಗೆ ನಿಮ್ಮ ಭವಿಷ್ಯನ ನೀವೇ ಪ್ರೆಡಿಕ್ಟ್ ಮಾಡ್ಬೋದು, ನಿಮ್ಮ ಭವಿಷ್ಯನ ನೀವೇ ತಿಳ್ಕೊಬೋದು. ಅಷ್ಟು ಆ್ಯಕ್ಯೂರಾಗಿ ಪ್ರೆಡಿಕ್ಟ್ ಮಾಡೋ ಲೆವೆಲ್ಗೆ ನಾನು ನಿಮಗೆ ಉಚಿತವಾಗಿ ಹೇಳ್ಕೊಡ್ತೀನಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಡೌಟ್ಸ್ಗಳು ಏನೇ ಇದ್ರೂ ಕಮೆಂಟ್ಸ್ ಮಾಡಿ ಅಥವಾ ಫೋನ್ ಮಾಡೇ ಕೇಳಿ. ನಿಮ್ಮ ಯಾವುದೇ ಡೌಟ್ಸ್ಗಳಿಗೂ ಯಾವುದೇ ರೀತಿ ಚಾರ್ಜಸ್ನು ನಾವು ಮಾಡೋದಿಲ್ಲ. ಯಾವುದೇ ಪಕ್ಷಪಾತವಿಲ್ಲದೆ ನಿಷ್ಪಕ್ಷಪಾತವಾಗಿ ನಿಮ್ಮ ಡೌಟ್ಗಳಿಗೆ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಓಕೆ, ಇವಾಗ ನಾವು ಲೆಸನ್ ಒಳಗಡೆ ಹೋಗೋಣ. ನೋಡಿ, ಜ್ಯೋತಿಷ್ಯ ಅಂತ ಕ್ಷಣನೇ ಇಲ್ಲಿ ಬರೋದು ಪರಾಶರ ಪದ್ಧತಿ ಮತ್ತು ಕೃಷ್ಣಮೂರ್ತಿ ಪದ್ಧತಿ ಅಂತ ಎರಡು ಬರುತ್ತೆ. ಪರಾಶರ ಪದ್ಧತಿನಲ್ಲಿ ನಾವು ಪಕ್ಕಾ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ನಿಖರವಾಗಿ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಜಸ್ಟ್ ಒಂದು ಊಹೆ ಮಾಡ್ಬೋದು. ಊಹೆ ಅಂದರೆ ಈಗ ಒಂದು ಉದಾಹರಣೆ ಮೂಲಕ ಹೇಳ್ತೀನಿ ನೋಡಿ. ಪರಾಶರ ಪದ್ಧತಿ ಏನು ಮಾಡ್ತಾನೆ ಗೊತ್ತಾ? ಫಾರ್ ಎಕ್ಸಾಂಪಲ್, ಈಗ ರಾಕೇಶ್ ಅಂತ ಒಬ್ಬ ಹುಡುಗ ಇರ್ತಾನೆ. ರಾಕೇಶ್ ಅನ್ನೋ ಹುಡುಗ ಎಲ್ಲಿದ್ದಾನೆ ಅಂತ ಅಂದಾಗ ಪರಾಶರ ಪದ್ಧತಿನ ನೀವೇನಾದರೂ ಫಾಲೋ ಮಾಡಿದ್ರೆ ರಾಕೇಶ್ ಅನ್ನೋ ಹುಡುಗ ಕರ್ನಾಟಕದಿದ್ದಾನೆ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ ಅಷ್ಟೇ. ಅದು ಕರ್ನಾಟಕದಲ್ಲಿ ನೀವು ಫುಲ್ ಹುಡುಕ್ಬೇಕು, ಎಲ್ಲ ಜಿಲ್ಲೆಗಳು ತಾಲೂಕುಗಳನ್ನ ಹುಡುಕ್ಬೇಕು, ಆವಾಗ ನಿಮಗೆ ಸಿಗ್ತಾನೆ. ತುಂಬ ಟೈಮ್ ತಗೊಳುತ್ತೆ. ಓಕೆನಾ? ಇದು ಪರಾಶರ ಪದ್ಧತಿ ಮಾಡೋ ಕೆಲಸನೇ ಇದು. ಕೃಷ್ಣಮೂರ್ತಿ ಪದ್ಧತಿ ಏನಂದರೆ, ಇದು ಕೃಷ್ಣಮೂರ್ತಿ ಪದ್ಧತಿ ಬಂದಿರೋದೇ ಪರಾಶರ ಪದ್ಧತಿಯಿಂದ. ಕೃಷ್ಣಮೂರ್ತಿ ಪದ್ಧತಿ ಅನ್ನೋದು ಒಂದು ಮರವಾದರೆ ಈ ಮರದ ಬೇರು ಪರಾಶರ ಪದ್ಧತಿ. ಈ ಕೃಷ್ಣಮೂರ್ತಿ ಪದ್ಧತಿ ಏನು ಮಾಡುತ್ತೆ ಅಂದರೆ, ನಾನು ಹೇಳಿದ್ನಲ್ಲ, ಈಗ ರಾಕೇಶ್ ಅನ್ನೋ ಹುಡುಗ ಕರ್ನಾಟಕದಲ್ಲಿದ್ದಾನೆ ಅಂತ ಮಾತ್ರ ಪರಾಶರ ಪದ್ಧತಿ ಹೇಳುತ್ತೆ. ಆದರೆ ಅವನು ಕರ್ನಾಟಕದಲ್ಲಿ ಎಲ್ಲಿದ್ದಾನೆ? ಬೆಂಗಳೂರಲ್ಲಿದ್ದಾನೆ. ಬೆಂಗಳೂರಲ್ಲಿ ಎಲ್ಲಿದ್ದಾನೆ? ಬನಶಂಕರಿಲಿದ್ದಾನೆ. ಈ ರೀತಿ ನಿಖರವಾಗಿ ಸೂಕ್ಷ್ಮವಾಗಿ ತಿಳಿಸುತ್ತೆ ಕೃಷ್ಣಮೂರ್ತಿ ಪದ್ಧತಿ. ಅದರಿಂದ ನೀವು ಕೃಷ್ಣಮೂರ್ತಿ ಪದ್ಧತಿಯನ್ನು ಕಲಿತರೆ ನಿಮ್ಮ ಭವಿಷ್ಯವನ್ನು ನೀವು ನಿಖರವಾಗಿ ತಿಳಿದುಕೊಳ್ಳಬಹುದು. ಫಾರ್ ಎಕ್ಸಾಂಪಲ್, ನಿಮಗೆ ಯಾವ ಕಾಯಿಲೆ ಬರುತ್ತೆ, ಇಂಥದ್ದೇ ಕಾಯಿಲೆ ಬರುತ್ತೆ, ಆಮೇಲೆ ಇಂಥ ಟೈಮ್ಗೆ ನೀವು ಮದುವೆ ಆಗಬಹುದು. ಓಕೆನಾ? ಯಾವುದೇ ವಿಚಾರ ಆಗಿರ್ಬೋದು, ನಿಮ್ಗೆ ಇಂಥ ಟೈಮಲ್ಲೇ ಒಂದು ಲಿಟಿಗೇಷನ್ ಅನ್ನೋ ಪ್ರಾಬ್ಲಮ್ ಬರುತ್ತೆ, ನೀವು ಇಂಥ ಟೈಮಲ್ಲೇ ಮನೆ ಕಟ್ಟುತ್ತೀರಾ, ಈ ರೀತಿ ಎಕ್ಸಾಕ್ಟಾಗಿ ತಿಳಿಸುತ್ತೆ ಕೃಷ್ಣಮೂರ್ತಿ ಪದ್ಧತಿ. ಅದಕ್ಕೆ ನೋಡಿ, ಇಲ್ಲಿ ನಾನು ಬರೆದಿದ್ದೀನಿ, ನಿಖರವಾಗಿ ಭವಿಷ್ಯ ತಿಳಿಸುತ್ತದೆ. ಕೃಷ್ಣಮೂರ್ತಿ ಪದ್ಧತಿನ ನೀವು ಚೆನ್ನಾಗಿ ಕಲಿಬೇಕು ಅನ್ನೋದೇ ನನ್ನ ಉದ್ದೇಶ.
ಲಗ್ನದ ಡಿಗ್ರಿ ಎಷ್ಟು ಮುಖ್ಯ ಎಂದು ತಿಳಿದುಕೊಳ್ಳಿ. ನೋಡಿ, ಪರಾಶರ ಪದ್ಧತಿಗೂ ಕೃಷ್ಣಮೂರ್ತಿ ಪದ್ಧತಿಗೂ ಇರೋ ವ್ಯತ್ಯಾಸ ಏನು ಗೊತ್ತಾ? ಲಗ್ನದ ಡಿಗ್ರಿ. ಲಗ್ನದ ಡಿಗ್ರಿ ಪರಾಶರ ಪದ್ಧತಿದು ಫಸ್ಟ್ ಹೇಳ್ತೀನಿ. ಪರಾಶರ ಪದ್ಧತಿ ಅವರು ಲಗ್ನದ ಡಿಗ್ರಿ ಏನು ಮಾಡ್ತಾರೆ ಗೊತ್ತಾ ಅವರು? ಈಗ ಒಂದು ಉದಾಹರಣೆ ತೊಗೊತೀನಿ. ಈಗ ಇಲ್ಲಿ ಚಂದ್ರ ಇದ್ದಾನೆ ಅಂತ ತಗೊಳ್ಳಿ, ಆಯಿತಾ? ನೆಕ್ಸ್ಟು ಇಲ್ಲಿ ಬುಧ ಇದ್ದಾನೆ ಅಂತ ತಗೊಳ್ಳಿ, ಓಕೆನಾ? ಲಗ್ನ ಯಾವುದು? ಲಗ್ನ ಅಂದರೆ ನಿಮಗೆ ಗೊತ್ತು, ಲಗ್ನ ಇದು ಈ ರೀತಿ ಬರೆದಿದ್ರೆ ಇದು ಲಗ್ನ, ಓಕೆನಾ? ಇದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಈ ರೀತಿ ಬರೆದಿದ್ರೆ ಇದು ಲಗ್ನ ಅಂತ ಅದರ ಅರ್ಥ. ಪರಾಶರ ಪದ್ಧತಿಯವರು ಏನು ಮಾಡ್ತಾರೆ ಗೊತ್ತಾ? ಅವ್ರೇನು ಮಾಡ್ತಾರೆ, ಲಗ್ನ ಇದು ಮೇಷ ಲಗ್ನ, ಕರೆಕ್ಟಾ? ಮೇಷ, ವೃಷಭ, ಮಿಥುನ. ಸೊ ಮೇಷ ಲಗ್ನ ಅಂತ ತಗೊತಾರೆ. ಈ ಬಾಕ್ಸ್ ಒಳಗಡೆ ಚಂದ್ರ ಇದ್ದಾನೆ. ಸೊ ಚಂದ್ರ ಇಲ್ಲಿದ್ದಾನೆ ಅಂದರೆ ಒಂದನೇ ಮನೆ, ಈ ಫುಲ್ ಇದೆಲ್ಲ ಒಂದನೇ ಮನೆ, ಇದೆಲ್ಲ ಎರಡನೇ ಮನೆ, ಇದೆಲ್ಲ ಮೂರನೇ ಮನೆ. ಈ ರೀತಿ ಅವರು ಬ್ಲೈಂಡಾಗಿ ತೊಗೊಂಡೋಗ್ತಾರೆ. ಲಗ್ನ ಇದಲ್ವಾ, 1 2 3 ಅಂತ ತೊಗೊಂಡೋಗ್ತಾರೆ. ಆವಾಗ ಏನಾಗುತ್ತೆ, ನಮ್ಮ ಪ್ರೆಡಿಕ್ಷನ್ನು ರಾಂಗ್ ಆಗುತ್ತೆ, ಸರಿಯಾಗಿ ಬರಲ್ಲ. ಯಾಕೆ ಬರಲ್ಲ ಅಂದರೆ, ಲಗ್ನ ಇದು ಓಕೆ, ಆದರೆ ಲಗ್ನದ ಡಿಗ್ರಿ ಅನ್ನೋದು ಬಹಳ ಮುಖ್ಯ. ಲಗ್ನದ ಡಿಗ್ರಿ ಈಗ ನಿಮಗೆ ಲಗ್ನದ ಡಿಗ್ರಿ ಒಂದು ಉದಾಹರಣೆಗೆ 6 ಡಿಗ್ರಿ ಬಿದ್ದಿರುತ್ತೆ ಅಂತ ತಗೊಳ್ಳಿ, ಓಕೆನಾ? 6 ಡಿಗ್ರಿ ನಿಮ್ಮ ಲಗ್ನ ಮೇಷರಾಶಿನಲ್ಲೇ ಬಿದ್ದಿರುತ್ತೆ, ಓಕೆ. ಆದರೆ 6 ಡಿಗ್ರಿಯಿಂದ ಶುರುವಾಗಿರುತ್ತದೆ. ಅಂದರೆ ನೋಡಿ, ಈಗ ಇಲ್ಲಿಂದ ಇಲ್ಲಿವರೆಗೂ ವ್ಯಾಪ್ತಿ ಬಂದು 0 ಡಿಗ್ರಿ ಒಂದು ಮನೆ 0 ಡಿಗ್ರಿ ಸ್ಟಾರ್ಟ್ ಆಗಿ 30 ಡಿಗ್ರಿ ತನಕನೂ ವಿಸ್ತರಿಸಿರುತ್ತದೆ. ಆಗ 6 ಡಿಗ್ರಿಲಿ ನಿಮ್ಮ ಲಗ್ನ ಶುರುವಾಗಿದೆ ಅಂದರೆ, ಈಗ 6 ಡಿಗ್ರಿ ಅಂದರೆ ನಿಮಗೆ ಇಲ್ಲಿಗೆ ಬರುತ್ತೆ ಪಾಯಿಂಟು, ಓಕೆನಾ? ಸೊ ಇಲ್ಲಿ ಹಿಂಗೆ ಹಾಕ್ತೀನಿ ನೋಡಿ, ಇಲ್ಲಿಂದ 6 ಡಿಗ್ರಿ ಅಂದರೆ ನಿಮಗೆ ಇಲ್ಲಿಂದ ಲಗ್ನ ಸ್ಟಾರ್ಟ್ ಆಗಿದೆ ಅಂತ ಅದರ ಅರ್ಥ. ಇಲ್ಲಿಂದ ಸ್ಟಾರ್ಟ್ ಆಗಿ ಮುಂದಿನ ಮನೆ 6 ಡಿಗ್ರಿವರೆಗೂ ವಿಸ್ತರಿಸಿರುತ್ತದೆ. ಯಾಕಂದರೆ ಒಂದು ಮನೆ 30 ಡಿಗ್ರಿಯನ್ನು ತಗೊಳ್ಳುತ್ತೆ. ಆದ್ದರಿಂದ ಈ ಒಂದು 6 ಡಿಗ್ರಿ ಇಲ್ಲಿ ಲಗ್ನ 6 ಡಿಗ್ರಿ ಇಲ್ಲಿ ಸ್ಟಾರ್ಟ್ ಆಗಿ ಮುಂದಿನ ಮನೆಯ 6 ಡಿಗ್ರಿವರೆಗೂ ವಿಸ್ತರಿಸಿರುತ್ತದೆ. ಇಲ್ಲಿಂದ ಹಿಡಿದು ಇಲ್ಲಿ ತನಕನೂ ಒಂದನೇ ಮನೆ ಅಂತಲೇ ಪರಿಗಣನೆಗೆ ತಗೋಬೇಕು. ಕೃಷ್ಣಮೂರ್ತಿ ಪದ್ಧತಿನಲ್ಲಿ ಹಾಗೆ ತಗೊಳ್ಳೋದು. ಇದೇ ರಿಯಲ್ ಆಗಿ ಪ್ರೆಡಿಕ್ಟ್ನ ಮಾಡುವಂಥದ್ದು, ಓಕೆನಾ? ಈಗ ಒಂದು ಗ್ರಹ ಯಾವುದು, ಈಗ ಚಂದ್ರ ಇಲ್ಲಿದ್ದಾನೆ, ಓಕೆ. ಈಗ ಒಂದು ಕೆಲಸ ಮಾಡೋಣ, ಶನಿನ ತಗೊತೀನಿ. ಶನಿ ನೋಡಿ, ಇಲ್ಲಿ ಒಂದೇ ಮನೆಯಲ್ಲಿ ಶನಿ ಚಂದ್ರ ಒಂದೇ ಮನೆಯಲ್ಲಿದ್ದಾರೆ. ಯಾವುದೋ ಮೇಷರಾಶಿನಲ್ಲೇ ಶನಿ ಚಂದ್ರ ಇದ್ದಾರೆ. ಆದರೆ ಚಂದ್ರನ ಡಿಗ್ರಿ 10 ಡಿಗ್ರಿನಲ್ಲಿ ಚಂದ್ರ ಕುಂತಿದ್ದಾನೆ, ಆಯಿತಾ? ಶನಿ ಬಂದು 2 ಡಿಗ್ರಿನಲ್ಲಿ ಕುಂತ್ಕೊಂಡಿದ್ದಾನೆ ಅಂತ ಇಟ್ಕೊಳ್ಳಿ. ಚಂದ್ರ 10 ಡಿಗ್ರಿಯಲ್ಲಿದ್ದಾನೆ, ಶನಿ 2 ಡಿಗ್ರಿಲಿದ್ದಾನೆ, ಓಕೆನಾ? ಈಗ ಪರಾಶರದವ್ರು ಏನು ಮಾಡ್ತಾರೆ, ಒಂದನೇ ಮನೆಯಲ್ಲಿ ಶನಿ ಮತ್ತು ಚಂದ್ರ ಇದ್ದಾರೆ ಅಂತ ಅವ್ರು ಹೇಳ್ಬಿಡ್ತಾರೆ, ಓಕೆನಾ? ಬ್ಲೈಂಡಾಗಿ ಹೇಳ್ಬಿಡ್ತಾರೆ. ಕೃಷ್ಣಮೂರ್ತಿ ಪದ್ಧತಿ ಏನು ಮಾಡ್ತಾನೆ, ಡಿಗ್ರಿ ವೈಸ್ ನೋಡ್ತಾನೆ, ಲಗ್ನ ಎಷ್ಟು ಸ್ಟಾರ್ಟ್ ಆಗಿದೆ, ಗ್ರಹಗಳು ಎಷ್ಟು ಡಿಗ್ರಿನಲ್ಲಿದ್ದಾವೆ ಅಂತ ನೋಡ್ತಾರೆ. ಆಗ ಶನಿ 2 ಡಿಗ್ರಿಲಿ ಇದ್ದಾನೆ ಅಲ್ವಾ, ಚಂದ್ರ 10 ಡಿಗ್ರಿಲಿದ್ದಾನೆ. ಲಗ್ನ ಸ್ಟಾರ್ಟ್ ಆಗಿರೋದು 6 ಡಿಗ್ರಿಯಿಂದ. ಆವಾಗ ಇಲ್ಲಿ ಒಂದು ಪಾಯಿಂಟ್ ಹಾಕೊಬೇಕು. ಈ 6 ಡಿಗ್ರಿಯಿಂದ ಮೇಲೆ ಯಾರಿರ್ತಾರೋ, ಅದನ್ನು ದಾಟಿರ್ತಾರೋ ಅವರು ಒಂದನೇ ಮನೆಯಲ್ಲಿ ಪಕ್ಕಾ ಕುಂತ್ಕೊಂಡಿದ್ದಾರೆ ಅಂತ ಅರ್ಥ. ಶನಿ ಬಂದು 2 ಡಿಗ್ರಿ ಇದ್ದಾನೆ ಅಂದರೆ 6 ಡಿಗ್ರಿಗಿಂತ ಕಮ್ಮಿ ತೊಗೊಂಡವನೇ, ಹಿಂದೆಗಡೆ ಇದ್ದಾನೆ. ಅದರಿಂದ ಇವನು ಶನಿ ಬಂದು 12ನೇ ಮನೆಗೆ ಹೋಗ್ತಾನೆ. ನೋಡೋಕ್ಕೆ ಒಂದನೇ ಮನೇಲೇ ಇದ್ರೂ ಸಹ, ಇರೋ ಥರ ಕಂಡರೂ ಸಹ, ಆದರೆ ಅವನು ರಿಯಲ್ಲಾಗಿ 12ನೇ ಮನೇಲಿ ಇದ್ದಾನೆ ಮತ್ತು 12ನೇ ಮನೆಯ ಫಲವನ್ನು ಕೊಡ್ತಾನೆ, ಒಂದನೇ ಮನೆಯ ಫಲವನ್ನು ಕೊಡುವುದಿಲ್ಲ. ಇದೇ ಸತ್ಯ, ಇದೇ ನಿತ್ಯ. ಚಂದ್ರ 10 ಡಿಗ್ರಿ ತೊಗೊಂಡಿದ್ದಾನೆ, 6 ಡಿಗ್ರಿ ಮೇಲೆ, 6 ಡಿಗ್ರಿ ದಾಟಿರೋದ್ರಿಂದ 10 ಡಿಗ್ರಿ ಚಂದ್ರ ಒಂದನೇ ಮನೆಯಲ್ಲಿ ಇದ್ದಾನೆ, ಒಂದನೇ ಮನೆ ಫಲವನ್ನು ಕೊಡ್ತಾನೆ. ಈಗ ಇನ್ನೊಂದು ಇದನ್ನು ತಗೋಣ, ಶುಕ್ರ ಅಂತ ತಗೊಳ್ಳೋಣ. ಶುಕ್ರ ನೋಡಿ, ಶುಕ್ರ ಈಗ ಮೇಷ ವೃಷಭ ರಾಶಿನಲ್ಲಿ ಶುಕ್ರ ಇದ್ದಾನೆ, ಕರೆಕ್ಟಾ? ಶುಕ್ರ ವೃಷಭ ರಾಶಿನಲ್ಲಿ ಇದ್ದಾನೆ. ಆದರೆ ಪರಾಶರದವ್ರು ಏನು ಮಾಡ್ತಾರೆ, ಶುಕ್ರ ಎರಡನೇ ಮನೇಲಿ ಅವನೇ ಅಂತ ಹೇಳ್ಬಿಡ್ತಾರೆ. ಅಲ್ಲಿ ನೋಡಿ ವೀಕ್ಷಕರೇ, ಶುಕ್ರ 4 ಡಿಗ್ರಿಯನ್ನು ತಗೊಂಡಿದ್ದಾನೆ. ಶುಕ್ರ 4 ಡಿಗ್ರಿ ತಗೊಂಡಿರೋದ್ರಿಂದ ಈಗ ನಿಮಗೆ ಈಗಾಗಲೇ ಹೇಳ್ದಂಗೆ ಲಗ್ನ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ವಿಸ್ತರಿಸಿರುತ್ತದೆ. ಅಂದರೆ ಮುಂದಿನ ಮನೆಯ 6 ಡಿಗ್ರಿ ತನಕನೂ ಲಗ್ನ ವಿಸ್ತರಿಸಿದೆ. ಶುಕ್ರ 4 ಡಿಗ್ರಿಲಿ ಇರೋದ್ರಿಂದ, ಅಂದರೆ 6 ಡಿಗ್ರಿ ಒಳಗಡೆ ಬಂದಿರೋದ್ರಿಂದ ಶುಕ್ರ ಒಂದನೇ ಮನೆಯ ಫಲವನ್ನು ಕೊಡ್ತಾನೆ, ಎರಡನೇ ಮನೆ ಫಲವನ್ನು ಕೊಡಲ್ಲ. ಮತ್ತು ಇನ್ನೊಂದು ಉದಾಹರಣೆ ತಗೊಳ್ಳಿ, ರವಿ ಇಲ್ಲಿದ್ದಾನೆ ಅಂತ ತಗೊಳ್ಳಿ. ರವಿ 7 ಡಿಗ್ರಿಲಿದ್ದಾನೆ. ಅವನೇನು ಮಾಡ್ತಾ ಇದ್ದಾನೆ, 7 ಡಿಗ್ರಿಲಿ ಇರೋದ್ರಿಂದ 6 ಡಿಗ್ರಿಯನ್ನು ದಾಟಿದ್ದಾನೆ, 7 ಡಿಗ್ರಿ. ಅದರಿಂದ ರವಿ ಎರಡನೇ ಮನೆಯಲ್ಲಿದ್ದಾನೆ ಮತ್ತು ಎರಡನೇ ಮನೆಯ ಫಲವನ್ನು ಕೊಡ್ತಾನೆ. ಇದೇ ರೀತಿ ನಾವು ಎಲ್ಲ ಗ್ರಹಗಳದ್ದು ನಿಖರವಾಗಿ ನಿರ್ದಿಷ್ಟವಾಗಿ ಯಾವ ಗ್ರಹ ಎಲ್ಲಿ ಕರೆಕ್ಟಾಗಿ ಡಿಗ್ರಿ ವೈಸು ಎಷ್ಟನೇ ಮನೆಯಲ್ಲಿ ಕುಂತಿದೆ ಅಂತ ನೋಡ್ಕೊಬೇಕು. ಆ ಗ್ರಹ ಆ ಮನೆಯ ಫಲವನ್ನು ಕೊಡುತ್ತದೆ. ಅರ್ಥ ಆಯ್ತಾ ವೀಕ್ಷಕರೇ?
ನಮ್ಮ ಈ ವಿಡಿಯೋವನ್ನು ನೋಡಿ ಮತ್ತು ನಿಮ್ಮ ಸ್ನೇಹಿತರುಗಳಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಯಾವುದೇ ಒಂದು ಪ್ರಶ್ನೆಗೆ ನಾನು ಉಚಿತವಾಗಿ ಉತ್ತರಿಸುತ್ತೇನೆ. ನಿಮಗೆ ಮದುವೆ ಆಗಿಲ್ಲ ಅಂತ ಅಂದ್ಕೊಳ್ಳಿ, ನಿಮ್ಮ ಮದುವೆ ಯಾವಾಗ ಆಗುತ್ತೆ ಅಂತ ನಾನು ನಿಮಗೆ ನಿಮ್ಮದು ಸೇಮ್ ಇದೇ ರೀತಿ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಎಲ್ಲ ಬರೆದು ವಿಶ್ಲೇಷಣೆ ಮಾಡಿ ವಿವರಿಸುತ್ತೇನೆ. ಸುಮ್ಮನೆ ಹೇಳಲ್ಲ, ವಿಶ್ಲೇಷಣೆ ಮಾಡಿ ವಿವರಿಸುತ್ತೇನೆ. ಮತ್ತು ನೀವು ಮನೆ ಕಟ್ಟಬೇಕು ಅಥವಾ ನಿಮ್ಮ ಮಕ್ಕಳಾಗಿಲ್ಲ, ನಿಮಗೆ ಆರೋಗ್ಯ ಸಮಸ್ಯೆ, ಜಸ್ಟ್ ಆರೋಗ್ಯ ಸಮಸ್ಯೆ ಅಂತ ಹೇಳಿ ಸಾಕು, ಇಂಥದ್ದೇ ರೋಗ ಅಂತ ನಾನು ಹೇಳ್ತೀನಿ. ಅದು ವಾಸಿ ಆಗುತ್ತಾ ಆಗಲ್ವಾ ಏನು ಎತ್ತ ನಿಮ್ಗೆ ಫುಲ್ ಪಿಕ್ಚರ್ನೇ ಹೇಳ್ಬಿಡ್ತೀನಿ ನೀಟಾಗಿ, ಓಕೆನಾ? ಯಾವುದೇ ರೀತಿಯ ಹಣದ ಅಪೇಕ್ಷೆ ಇಲ್ದಲೇ ಫ್ರೀಯಾಗಿ ಉಚಿತವಾಗಿ ನಾನು ನಿಮಗೆ ಇದನ್ನು ಹೇಳ್ತೀನಿ. ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಎಲ್ಲ ಡೌಟ್ಸ್ಗಳನ್ನು ನೀವು ಆರಾಮಾಗಿ ಕೇಳ್ಬೋದು. ನನ್ನ ಒಂದು ಸ್ನೇಹಿತ ಅಂತ ಅಂದ್ಕೊಂಡು ನಿಮ್ಮ ಎಲ್ಲ ಡೌಟ್ಗಳನ್ನು ನೀವು ಆರಾಮಾಗಿ ಕೇಳಬಹುದು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ. ಕೃಷ್ಣಾರ್ಪಣಂ.